ನೋಡಿರಿ ಇಲ್ಲಿ ಈಗ ನಾನು ಒಂದು ಕಾಲು ಪಾವು ಬೇಳೆ ಕುದಿಸಿಟ್ಟೀನಿ ರೀ ಹೋಳ್ಗೆ ಮಾಡೋಕೆ. ಇವತ್ತು ಹಬ್ಬ ಅಲ್ರಿ, ನಿನ್ನೆ ಮಾಲ್ದಿ ಎಡೆ ಕೊಟ್ಟಿದ್ವಿ, ಇವತ್ತು ಹೋಳ್ಗೆ ಮಾಡ್ತೀವಿ. ನೋಡ್ರಿ ಎರಡು ಸೀಟಿ ಬಡ್ಸೀನಿ. ಈಗ ಅದನ್ನು ಬೇಳೆ ಬಸ್ತು ಕಟ್ಟು ಬಸ್ತು ಮತ್ತು ಬೆಲ್ಲ ಹಾಕಿಡ್ಬೇಕು. ಅದಕ್ಕೆ ಬೆಲ್ಲ ಕೂಡಿಸ್ಬೇಕಲ್ರಿ, ಬೆಲ್ಲ ಜಜ್ಜಿಟ್ಕೊಂಡೀನಿ, ಸ್ವಲ್ಪ ಹಾಕೀನಿ. ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಬೇಕು ರೀ. ಮಿಕ್ಸ್ ಮಾಡ್ಕೊಂಡು ಸೊ ಒಂದು ಸ್ವಲ್ಪ ಶುಂಠಿ ಏಲಕ್ಕಿ ಜಜ್ಜಿಟ್ಕೊಂಡಿದ್ದೆ, ಈಗ ಅದನ್ನು ಹಾಕ್ತೀನಿ. ಈಗ ಮಿಕ್ಸಿ ಹಾಕೋಬೇಕು ನೋಡಿರಿ. ಒಂದು ಸ್ವಲ್ಪ ಒಲೆ ಮೇಲೆ ಇಟ್ಟು ಬೆಚ್ಚಗೆ ಮಾಡಕ್ಕೆ ಬರ್ರಿ ಫಸ್ಟ್. ಅದನ್ನು ಶುಂಠಿ ಏಲಕ್ಕಿ ಹಾಕಿರ್ತೀನಿ, ಬೆಲ್ಲ ಜಜ್ಜಿ ಹಾಕಿರ್ತೀನಿ ಎಲ್ಲ. ಒಲೆ ಮೇಲೆ ಬೆಚ್ಚಗೆ ಮಾಡ್ಕೊಂಡು ಈಗ ಮಿಕ್ಸಿ ಹಾಕ್ಬೇಕು ರೀ. ನೋಡಿರಿ ಮಿಕ್ಸಿ ಹಾಕಿದೆ, ಹಿಂಗೆ ಉಣುಗ್ ಬಂದೈತಿ. ಇದನ್ನು ಹೋಳ್ಗೆ ಒಲೆ ಮೇಲೆ ಹಂಚ್ ಕಾಯೋದೈತ್ರಿ. ನೋಡಿರಿ ಈಗ ಹೋಳ್ಗೆ ಮಾಡಾಕತ್ತೀನಿ ನಾನು. ಹೋಳ್ಗೆ ಮಸ್ತ್ ಬರ್ತಾವೆ ರೀ. ನಮ್ಮ ಮನೆ ಒಂದು ಸ್ವಲ್ಪ ಲೈಟ್ ಕತ್ಲು ಕತ್ಲು ಬರ್ತೈತ್ರಿ, ಏನು ತಿಳ್ಕೊಬೇಡ್ರಿ. ಅದು ಬಾಗ್ಲದ ನೆರಳು ಇದ್ರಿಗೆ ಬೀಳ್ತೈತಿ, ಹಂಗಾಗಿ ನಡಕ್ಕೆ ಒಂದು ಅಡ್ಗಾಡ್ ಐತಲ್ಲ, ಅದು ಕತ್ಲು ಕತ್ಲು ಅನಿಸ್ತೈತಿ. ನೋಡ್ರಿ ಹಬ್ಬದ ಹಳ್ಳಿ ಕಡೆ ಹೋಳ್ಗೆ ಮಾಡೋದು ಒಂದು ಹಬ್ಬಕ್ಕೆ ಒಂದು ಸಡಗರ ಅಲ್ರಿ. ಎಷ್ಟು ಮೆದು ಬರ್ತಾವೆ ನೋಡ್ರಿ. ಅದೇ ಗ್ಯಾಸ್ ಮೇಲೆ ನಿಂತು ಮಾಡೋಕ್ಕಾಗಲ್ಲ, ಒಲೆ ಮೇಲೆ ಭಾಳ ಮಾಡೋದು ನಾವು. ಹಿಟ್ಟು ಹಂಗೆ ಮೆದು ಕಲ್ಸ್ಕೊಂತೀವಿ, ಮೈದಾ ಹಿಟ್ಟು ಹಂಗೆ ಬಡ ಬಡ ಬರ್ತಾವೆ ರೀ. ಮೈದಾ ಹಿಟ್ಟು ಗಲ ಗಟ್ಟಿ ಕಲ್ಸ್ಕೊಂಡ್ರೆ ನೋಡ್ರಲ್ಲ ಅದು ಎಷ್ಟು ಮೆದು ಐತಿ. ಮೊದಲು ನೆನೆಸಿಟ್ಕೊಂಡಿರ್ಬೇಕು ಆ ಹಿಟ್ಟನ್ನ. ನೋಡಿರಿ ಹೋಳ್ಗೆ ಹಾಕಿದೆ ನೋಡ್ರಿ ಹಂಗೆ ಬರ್ತಾವೆ. ಅದ್ರಾಗ ಸ್ವಲ್ಪ ಲೈಟಾಗಿ ಇದನ್ನ ಅರ್ಶಿನ ಹಾಕೀನಿ ರೀ ನಾನು. ಅದು ಕಲರ್ ಬಂದವು, ಕಲರ್ ಹಾಕ್ರೆ ಹಾಕ್ತಾರೆ, ಇಲ್ಲ ಹಾಕಂಗಿಲ್ಲ. ನೋಡಿರಿ ಹೋಳ್ಗೆ ನೋಡಿರಿ ಹಳ್ಳಿ ಕಡೆ ಮಾಡೋ ಹೋಳ್ಗೆ ಹಿಂಗೆ ಬರ್ತಾವೆ ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.